Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಗೆ ಬೇಕು? ಎಲ್ಲಿಗೆ ಬೇಕು? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಗೆ ಬೇಕು? ಎಲ್ಲಿಗೆ ಬೇಕು?
ಹೇಳಿ.
ಸರ್, ನಮ್ಮ ಆಯನೂರು ಸಮುದಾಯ ಕೇಂದ್ರಕ್ಕೆ ಒಳ್ಳೆ ಡಾಕ್ಟ್ರು ಬಂದ್ರೆ, ನಮ್ಮ ಈ ಸುತ್ತಮುತ್ತಲು 20 ಹಳ್ಳಿಗಳಿದಾವೆ ಸರ್. ಕಡು ಬಡವರು ಎಲ್ಲರೂ ಇದ್ದಂತಾರೆ ಏನಿಲ್ಲ, ಎಲ್ಲ ಕೂಲಿ ಕಾರ್ಮಿಕರೇ ಇರೋದು. ಅವರಿಗೆ ಒಂದು ಎಲ್ಲರಿಗೂ ಹೆಲ್ಪ್ ಆದಂಗೆ ಆಗುತ್ತೆ. ಕೂಲಿ ಮಾಡೋ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳನ್ನ ಬಿಟ್ಟು ಕೂಲಿ ಹೋಗ್ತಾರೆ ಅವರು. ಈಗ ಪ್ರೈವೇಟಿಗೆ ಹೋಗೋಕ್ಕಾಗಲ್ಲ, ನಾವು ದುಡ್ಡಿದ್ದಂತಾರಲ್ಲ, ಎಲ್ಲ ಬಡವರೇ ಸರ್. 20 ಹಳ್ಳಿ ಸುತ್ತಮುತ್ತಲು ಎಲ್ಲ ಹಳ್ಳಿಗಳಿಂದನೂ ಅದೇ ಆಸ್ಪತ್ರೆಗೆ ಬರ್ಬೇಕು ಸರ್. ಏನು ಅದು ಆಪ್ರೇಷನ್ ವ್ಯವಸ್ಥೆ ಇಲ್ಲ ಸರ್ ಅಲ್ಲಿ. ಏನಿದು ನಾರ್ಮಲ್ಲು ಈಗ ಮಾಡಿಸ್ತಾ ಇಲ್ಲ, ಎಲ್ಲ ಶಿವಮೊಗ್ಗ ಕಳಿಸ್ತಾ ಇದ್ದಾರೆ. ನಾರ್ಮಲ್ಲಿಗೂ ಆಪ್ರೇಷನ್ಗೂ ಎಲ್ಲ ವ್ಯವಸ್ಥೆ ಮಾಡಿ ಡಾಕ್ಟ್ರು ಒಳ್ಳೆ ಒಳ್ಳೆ ಡಾಕ್ಟ್ರುಗಳನ್ನ ನಮಗೆ ಕಳಿಸ್ಕೊಡ್ಬೇಕು ಅಂತ ನಾವು ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮೊಬ್ಬರಿಗೆ ಅಲ್ಲ, ನಮ್ಮಂತ ಸುಮಾರು 1000 ಜನ ಮಹಿಳೆಯರಾಗ್ಲಿ ಎಲ್ಲರೂ ಕೂಲಿ ಮಾಡೋರೆ ಸರ್. ಯಾರು ಇದ್ದಂತಾರಲ್ಲ, ಎಲ್ಲ ಕೂಲಿ ಮಾಡ್ಕೊಂಡು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಬಿಟ್ಟು ಕೂಲಿ ಮಾಡೋ ಅಂತಾರೆ ಇರೋದು. ಅವರಿಗೆಲ್ಲ ಒಂದು ಹೆಲ್ಪ್ ಆಗುತ್ತೆ. ಈ ಮೂಲಕವಾಗಿ ನಮ್ಮ ಮನವಿ ಇಷ್ಟೇ, ನಮ್ಮ ಇದರಿಂದ ಎಲ್ಲ ಊರಿಗೆ ಮತ್ತು ಸುತ್ತಮುತ್ತಲ ಜನರಿಗೆ ಒಳ್ಳೇದಾಗಬೇಕು ಅಂತ ನಾವು ಈ ಮನವಿ ಕೊಡೋಕೆ ಬಂದಿದ್ದೀವಿ. ಎಲ್ಲರೂ ಈ ಇದನ್ನ ನಮ್ಮ ಪ್ರಾರ್ಥನೆನ ನೀವು ಇದು ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊಂತೀವಿ.
ಅಲ್ಲಮ್ಮ, ಇಷ್ಟು ವರ್ಷ ಇದ್ದಿಲ್ಲ ಅದು ಲಾಟ್ರಿ?
ಇತ್ತು ಸರ್. ಈಗ 2 ವರ್ಷದಿಂದ ಡಾಕ್ಟರ್ಗಳಿಲ್ಲ ಸರ್. ಯಾವಾಗ ಹೋದ್ರು ಡಾಕ್ಟರ್ ಇಲ್ಲ ಅಂತ ಹೇಳ್ತಾರೆ. ರಾತ್ರಿ ಅಕಸ್ಮಾತ್ ಏನಾರು ಆಯ್ತು ಅಂತ ಹೋದ್ರು ಡಾಕ್ಟರ್ ಇಲ್ಲ ಅಂತ ಹೇಳಿ ಏನೋ ಒಂದು ಮೆಡಿಸಿನ್ ಕೊಟ್ಟು ಕಳಿಸಿದಾರೆ ಸರ್. ಏನು ಸರಿಯಾಗಿ ಏನು ನೋಡ್ತಾ ಇಲ್ಲ. ಶಿವಮೊಗ್ಗ ಹೋಗ್ರಿ ಅಂತಾರೆ, ಡಾಕ್ಟರ್ಗಳೇ ಇರಲ್ಲ. ಏನಕ್ಕೆ ಹೋದ್ರು ಡಾಕ್ಟರ್ ಇರಲ್ಲ ಸರ್. ಇಲ್ಲ ಡಾಕ್ಟರ್ ಇಲ್ಲ, ನೀವು ಶಿವಮೊಗ್ಗ ಹೋಗ್ರಿ ಅಂತಾನೆ ಬರ್ಕೊಡ್ತಿದ್ದಾರೆ ಸರ್ ಅವರು. ನಮಗೆ ಏನು ನೋಡೋಕ್ಕಾಗಲ್ಲ, ನರ್ಸ್ಗಳು ಅಷ್ಟೇ ಇರೋದಿಲ್ಲಿ. ಸರ್ಜರಿ ವ್ಯವಸ್ಥೆ ಇಲ್ಲ, ನಾರ್ಮಲ್ಲಿಗೂ ಇಲ್ಲ ಆಗ್ತಾ ಇಲ್ಲ, ಶಿವಮೊಗ್ಗನೇ ಹೋಗ್ರಿ ಅಂತ ಹೇಳ್ತಾರೆ ಸರ್.
ಮತ್ತೆ ಟ್ರೈನಿ ಡಾಕ್ಟರ್ಗಳೇ ಸರ್ ಇರೋದು.
ಮಕ್ಕಳು ಡಾಕ್ಟ್ರು ಸ್ವಲ್ಪ ಕಡಿಮೆ ಇದೆ ಸರ್. ಮಕ್ಕಳಿಗೂ ಸ್ವಲ್ಪ ಶಿವಮೊಗ್ಗನೇ ಕರ್ಕೊಬರೋದ್ರಿಂದ ತುಂಬಾ ತೊಂದರೆ ಆಗ್ತೈತೆ ಎಲ್ಲರಿಗೂ. ಅದಕ್ಕೆ ಈಗ ಎಲ್ಲ ಡಾಕ್ಟ್ರು ಒಳ್ಳೆ ನಮ್ಗೆ ಕಳ್ಸಿದ್ರೆ ಸುತ್ತಮುತ್ತ ಎಲ್ಲ ಜನರಿಗೂ ಒಳ್ಳೇದಾಗುತ್ತೆ ಅಂತ ನಾವು ಈ ಮೂಲಕ ಕೇಳ್ಕೊಂತೀವಿ.
ನಿಮ್ಮ ಹೆಸರು ಸರ್?
ಕಾವೇರಿ.